ಭಾರತ್ ಮಾತಾ ಕಿ ವಂದೇ, ಭಾರತ್ ಮಾತಾ ಕಿ. ಬಂಧುಗಳೇ, ನಾವು ಇವತ್ತು ಇದೇ ಹದಿನಾಲ್ಕರಂದು ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದಂತಹ ನಲವತ್ತೆರಡಕ್ಕೂ ಹೆಚ್ಚು ಜನ ನಮ್ಮ ವೀರ ಯೋಧರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸೋದಕ್ಕೆ ಸೇರಿದ್ದೇವೆ. ಈಗಾಗಲೇ ನಮ್ಮ ರವಿಕುಮಾರ್ ಅವರು, ಶೋಭಾ ಕರಂದ್ಲಾಜೆ ಅವರು, ಅರವಿಂದ್ ಲಿಂಬಾವಳಿ, ಅಬ್ದುಲ್ ಅಜೀಂ ಅವರು, ಸದಾಶಿವ ಅವರು, ಪಿ ಸಿ ಮೋಹನ್ ಎಲ್ಲರೂ ಸಹ ತಮ್ಮನ್ನು ಕುರಿತು ಮಾತನಾಡಿದ್ದಾರೆ. ಈಗಾಗಲೇ ಪ್ರಸ್ತಾಪ ಆಯಿತು. ಅವತ್ತು ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಸಿಂಹದ ಗರ್ಜನೆಯನ್ನು ಮಾಡಿ, ಏಕ್ ದೇಶ ಮೇ ದೋ ಪ್ರಧಾನ್ ದೋ ವಿಧಾನ್ ದೋ ನಿಶಾನ್ ನಹೀ ಚಲೇಂಗೆ ನಹೀ ಚಲೇಂಗೆ, ಕಾಶ್ಮೀರಕ್ಕೆ ಹೋದವರು ವಾಪಸ್ ಬರಲಿಲ್ಲ. ಅವತ್ತು ಈ ವೀರ ಘೋಷಣೆಯನ್ನು ಮಾಡದೇ ಇದ್ದಿದ್ರೆ ಕಾಶ್ಮೀರ ಯಾವತ್ತೋ ಕೈ ಬಿಟ್ಟು ಹೋಗ್ತಾ ಇತ್ತು. ಇವತ್ತು ಕಾಶ್ಮೀರ ಉಳಿದಿದ್ರೆ ಶ್ಯಾಮಪ್ರಸಾದ್ ಮುಖರ್ಜಿಯವರ ವೀರ ಗರ್ಜನೆಗೋಸ್ಕರ ಅನ್ನೋದನ್ನ ನಾವ್ಯಾರು ಮರೆಯಬಾರದು. ನಾವೆಲ್ಲರೂ ಒಗ್ಗಟ್ಟಿನಿಂದ ಪಕ್ಷ, ಜಾತಿ ಎಲ್ಲವನ್ನ ಮರೆತು ಪ್ರಧಾನಿ ನರೇಂದ್ರ ಮೋದಿ ಅವರ ನಿರ್ಧಾರಕ್ಕೆ ಸ್ಪಂದಿಸಿ ಈ ಉಗ್ರಗಾಮಿಗಳನ್ನ, ದೇಶದ್ರೋಹಿಗಳನ್ನ ಉತ್ಪಾದನೆ ಮಾಡ್ತಾ ಇರುವಂತಹ ಪಾಕಿಸ್ತಾನಕ್ಕೆ ಪಾಠವನ್ನು ಕಲಿಸಬೇಕಾಗಿದೆ. ಈಗಾಗಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉಗ್ರವಾದದ ವಿರುದ್ಧ ನಿರ್ದಿಷ್ಟ ಕ್ರಮ ಜರುಗಿಸುವುದಾಗಿ ಹಾಗೂ ಬೇರು ಸಹಿತ ಕಿತ್ತಾಕುವಂತ ಆ ವೀರ ಜವಾನರ ಒಂದೊಂದು ತೊಟ್ಟು ರಕ್ತಕ್ಕೆ ಸ್ಪಷ್ಟ ಉತ್ತರವನ್ನು ಕೊಡ್ತೇನೆ ಅನ್ನೋ ಮಾತನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಈ ಹಿಂದೆ ಮಣಿಪುರದಲ್ಲಿ ನಮ್ಮ ಸೇನೆ ಮೇಲೆ ದಾಳಿ ನಡೆಸಿದ ನಾಗಾ ಉಗ್ರರನ್ನ ಮಯನ್ಮಾರ್ ಗಡಿ ದಾಟಿ ಸೆರೆ ಬಡಿಯಲು ಸೈನಿಕರು ಯಶಸ್ವಿಯಾಗಿದ್ದರು.
ಎರಡನೇದಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ಉರಿ ವಲಯದಲ್ಲಿ ಸೇನಾ ನೆಲೆ ಮೇಲೆ ದಾಳಿ ನಡೆಸಿದ ಪಾಕಿಸ್ತಾನದ ಉಗ್ರಗಾಮಿಗಳ ಹುಟ್ಟಡಗಿಸಿದ ಕೀರ್ತಿ ನಮ್ಮ ಭಾರತೀಯ ಸೇನೆಯದಾಗಿದೆ. ಪುಲ್ವಾಮಾದಲ್ಲಿ ನಡೆದ ಉಗ್ರ ದಾಳಿಯಲ್ಲೂ ನಮ್ಮ ಭಾರತೀಯ ಸೇನೆ ತಕ್ಕ ಉತ್ತರ ನೀಡುವಂತಹದ್ದು ಖಚಿತ. ಆದ್ದರಿಂದ ನಾವೀಗ ತಾಳ್ಮೆಯಿಂದ ನಮ್ಮ ವೀರ ಸೈನಿಕರಿಗೆ ಎಲ್ಲ ರೀತಿಯ ಬೆಂಬಲವನ್ನು ತೋರಿಸಬೇಕಾಗಿದೆ. ಇಬ್ಬಾಗವಾದಾಗಿನಿಂದ ಇಲ್ಲಿಯವರೆಗೆ ಎಲ್ಲ ಯುದ್ಧಗಳಲ್ಲಿ ಪರಾಭವಗೊಂಡ ಪಾಕಿಸ್ತಾನ ಇತ್ಯರ್ಥಗೊಂಡ ಕಾಶ್ಮೀರ ವಿಷಯವನ್ನು ಎತ್ತುತ್ತಾ ನಿರಂತರವಾಗಿ ಸಮಸ್ಯೆಯನ್ನ ಸೃಷ್ಟಿಸ್ತಾ ಬರ್ತಾನೆ ಇದೆ. ನಮ್ಮ ದೇಶದ ನಾಯಕತ್ವದ ಬಗ್ಗೆ ನಮಗೆ ವಿಶ್ವಾಸ ಇರಬೇಕಾಗುತ್ತೆ. ವೀರ ಸೈನಿಕರಿಗೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ತೀರ್ಮಾನವನ್ನು ತಗೊಳ್ಳುವಂತಹ ಸಂಪೂರ್ಣ ಸ್ವಾತಂತ್ರ್ಯವನ್ನ ಪ್ರಧಾನಿ Narendra Modi ಅವರು ಈಗಾಗಲೇ ಕೊಟ್ಟಿದ್ದಾರೆ. ಪಾಕಿಸ್ತಾನ ಒಂದು ರೀತಿ ಭಯೋತ್ಪಾದಕರನ್ನು ಉತ್ಪಾದನೆ ಮಾಡುವಂತ ಒಂದು ಕಾರ್ಖಾನೆ ಆಗಿದೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂತ ಸಂಗತಿ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾವುದೇ ಘಟನೆ ನಡೀಲಿ, ಆ ಘಟನೆಗೆ ಭಯೋತ್ಪಾದಕರು ಯಾರು ಅಂತ ಹುಡುಕ್ತಾ ಹೋದ್ರೆ ಅವರು ಪಾಕಿಸ್ತಾನದವರು ಅಂತ ಪ್ರತಿ ಕ್ಷಣಕ್ಕೆ ಮನವರಿಕೆ ಆಗ್ತಾ ಇದೆ. ಅಂದಿನ ನಮ್ಮ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಶಾಂತಿಗಾಗಿ ಲಾಹೋರ್ ಯಾತ್ರೆ ನಡೆದ್ರು. ಪಾಕಿಸ್ತಾನ ಅದಕ್ಕೆ ಕೊಟ್ಟ ಉತ್ತರ ಏನು? ಕಾರ್ಗಿಲ್ ಯುದ್ಧವನ್ನ ಮಾಡಿ ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹವನ್ನು ಮಾಡಿದಂತಹದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತ ಸಂಗತಿ. ಪಾಕಿಸ್ತಾನ ಈ ಭಯೋತ್ಪಾದನೆ ರಾಷ್ಟ್ರ, ಎಲ್ಲ ರಾಷ್ಟ್ರಗಳು ಒಂದಾಗಿ ಪಾಕಿಸ್ತಾನಕ್ಕೆ ಆರ್ಥಿಕ ದಿಗ್ಬಂಧನ ಹೇರೋದ್ರಲ್ಲಿ ಮುಂದಾಗ್ತಿರುವಂತಹದ್ದು ಅಮೆರಿಕ ದೇಶ ಸೇರಿ ಅತ್ಯಂತ ಸ್ವಾಗತಾರ್ಹ ಸಂಗತಿ. ಯೋಧ ಆ ಗುರುವಿನ ಪತ್ನಿ ಕಲಾವತಿ ಎಂಎ ಪದವೀಧರೆ, ನಾನು ಸೈನ್ಯ ಸೇರಿ ಪ್ರತೀಕಾರ ಸೇರಬೇಕು ಅಂತಿದ್ದೇನೆ, ನನಗೆ ಅನುಮತಿಯನ್ನು ಕೊಡಿ ಅಂತ ನನ್ನ ಅಂಗಲಾಚಿದ್ದನ್ನ ತಾವೆಲ್ಲ ನೋಡಿದ್ದೀರಾ. ಒಬ್ಬ ವೀರ ಯೋಧನ ಗುರುವಿನ ಹೆಂಡತಿಯಾಗಿ ಆ ತಾಯಿ ಮದುವೆಯಾಗಿ ಎಂಟು ತಿಂಗಳಾಗಿಲ್ಲ ಇಂಥ ಮಾತನ್ನು ಆಡಿದ್ದಾರೆ ಅಂದ್ರೆ ನಾವೆಲ್ಲ ದೇಶಭಕ್ತರು, ಯುವಕರು, ನಮ್ಮ ತಾಯಿಯಂದ್ರು ಯಾವ ರೀತಿ ಚಿಂತನೆ ಮಾಡಬೇಕು ಅನ್ನುವಂಥ ಪ್ರೇರಣೆಯನ್ನ ಆ ಕಲಾವತಿ ಇವತ್ತು ನಮ್ಗೆಲ್ರಿಗೂ ಕೊಟ್ಟಿದ್ದಾರೆ. ನಿನ್ನೆ ಆ ಹುತಾತ್ಮ ಗುರುವಿನ ಅಂತ್ಯ ಸಂಸ್ಕಾರಕ್ಕೆ ಯಾವ ರೀತಿ ದೊಡ್ಡ ಪ್ರಮಾಣದಲ್ಲಿ ಜನ ಬಂದು ಅದರಲ್ಲಿ ಭಾಗವಹಿಸಿದ್ರು. ಬೆಂಗಳೂರಿನ ಅಂತ ಊರಿನ ಹೋಗೋವರೆಗೂ ಸಹ ರಸ್ತೆ ಇಕ್ಕೆಲೆಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಆ ಯೋಧನಿಗೆ ನಮನವನ್ನು ಸಲ್ಲಿಸ್ತಾ ಇದ್ರು ಅನ್ನೋದನ್ನ ನೀವೆಲ್ಲ ನೋಡಿದ್ದೀರಾ. ಇವತ್ತೇನು ಈ ಹೋರಾಟ ಪ್ರಾರಂಭ ಆಗಿದೆ, ದೇಶದ ಉದ್ದಗಲಕ್ಕೆ ಎಲ್ಲ ಕಡೆ ನಡೀತಾ ಇದೆ. ಬಹುಶಃ ಈ ಭಯೋತ್ಪಾದಕರ ಹುಟ್ಟಡಗಿಸುವಂತ ಒಂದು ತೀರ್ಮಾನವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ತಗೊಂಡಿರುವಂತಹ ಈ ಸಂದರ್ಭದಲ್ಲಿ ಸರ್ವ ಪಕ್ಷಗಳು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಬ್ದುಲ್ ಅಜೀಂ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿರೋದನ್ನ ತಾವು ಕೇಳಿದ್ದೀರಾ. ಬಂಧುಗಳೇ, ಪಾಕಿಸ್ತಾನ ಪಾಠ ಕಲಿಯುವ ಸ್ಥಿತಿಯಲ್ಲಿ ಇಲ್ಲ. ಬಹಳ ಹಿಂದೆನೆ ಆ ಯುದ್ಧ ಆಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸೈನಿಕರನ್ನ ಸೆರೆ ಹಿಡಿದಾಗ ವಿಶ್ವಸಂಸ್ಥೆಯ ಮಾತನ್ನ ಕೇಳಿ ತಪ್ಪು ಮಾಡಿದ್ವೇನೋ ಅಂತ ಈಗ ನಮಗನ್ನಿಸ್ತಾ ಇದೆ. ಆದರೆ ಇನ್ನು ಕಾಲ ಮಿಂಚಿಲ್ಲ. ಇಡೀ ಜಗತ್ತಿನ ಎಲ್ಲ ದೇಶಗಳನ್ನ ಒಟ್ಟಾಗಿ ತಗೊಂಡು ಪಾಕಿಸ್ತಾನವನ್ನು ಹುಟ್ಟಡಗಿಸುವಂತ ಒಂದು ತೀರ್ಮಾನವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಏನ್ ತಗೊಂಡಿದ್ದಾರೆ, ಕಾಯಿರಿ ಕೆಲವೇ ದಿವಸಗಳಲ್ಲಿ ಏನಾಗುತ್ತೆ ಅಂತ ತಾವೇ ನೋಡ್ತೀರಾ. ಈ ದೇಶದ ನೂರ ಮೂವತ್ತೈದು ಕೋಟಿ ಜನರಿಗೆ ತೃಪ್ತಿ ತರೋ ರೀತಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ದೃಢ ನಿರ್ಧಾರವನ್ನು ತಗೊಂಡು ಉಗ್ರಗಾಮಿಗಳನ್ನು ಸೆದೆ ಪಡೆದು ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನಿಮಗೂ ನಮಗೂ ಇದೆ. ನಲವತ್ತೆರಡಕ್ಕೂ ಹೆಚ್ಚು ಜನ ವೀರ ಯೋಧರನ್ನು ಕಳ್ಕೊಂಡಿದ್ದೇವೆ. ಬಹುಶಃ ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ರೀತಿ ಹಲ್ಲೆ ನಡೆದಿರಲಿಲ್ಲ. ಇದನ್ನು ಖಂಡಿಸ್ತಾ ಇದ್ದೇವೆ. ಇಡೀ ದೇಶದ ಎಲ್ಲ ಜನತೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಬೆಂಬಲಿಗರಾಗಿ ನಿಂತಿದ್ದಾರೆ. ನಿನ್ನೆ ತಾನೇ ರಾಜನಾಥ್ ಸಿಂಗ್ ಅವರು ಸರ್ವ ಪಕ್ಷಗಳ ಸಭೆಯನ್ನು ಕರೆದು ಮುಂದಿನ ಹೆಜ್ಜೆ ಏನಿರಬೇಕು ಅನ್ನೋ ತೀರ್ಮಾನವನ್ನು ತಗೊಂಡಿರುವಂತದ್ದು. ಸೈನಿಕರಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಯಾವುದೇ ಕ್ಷಣದಲ್ಲಿ ಯಾವುದೇ ತೀರ್ಮಾನ ತಗೊಂಡ್ರು ಸಹ ಅದಕ್ಕೆ ಸರ್ಕಾರ ಬದ್ಧವಾಗಿದೆ. ಈ ದೇಶದ ನೂರ ಮೂವತ್ತೈದು ಕೋಟಿ ಜನ ನಿಮ್ ಜೊತೆಗೆ ಇರ್ತಾರೆ ಅನ್ನೋ ಮಾತನ್ನ ಹೇಳಿರೋ ಮಾತು ಸಹ ಸ್ವಾಗತಾರ್ಹ ಸಂಗತಿ. ಹೀಗಾಗಿ ಇವತ್ತು ಇಡೀ ದೇಶದ ಉದ್ದಗಲಕ್ಕೆ ಈ ರೀತಿ ಪಾಕಿಸ್ತಾನದ ಭಯೋತ್ಪಾದಕನ ಹುಟ್ಟಡಗಿಸುವಂತ ಒಂದು ತೀರ್ಮಾನ ಕೈಗೊಂಡಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬೆಂಬಲ ಸೂಚಿಸೋಕ್ಕೋಸ್ಕರ, ಆ ಹುತಾತ್ಮರ ಆತ್ಮಕ್ಕೆ ಶಾಂತಿ ಕೋರಕ್ಕೋಸ್ಕರ ಈ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಬಹುತೇಕ ತಾಲೂಕುಗಳಲ್ಲಿ, ದೇಶದ ಉದ್ದಗಲಕ್ಕೆ ಈ ರೀತಿಯ ಪ್ರತಿಭಟನಾ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲೂ ಸಹ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿರುವಂತಹ ನಮ್ಮೆಲ್ಲ ಕಾರ್ಯಕರ್ತ ಬಂಧು ಭಗಿನಿಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಭಯೋತ್ಪಾದಕನ ತಯಾರು ಮಾಡುವಂತ ಕಾರ್ಖಾನೆ ಪಾಕಿಸ್ತಾನಕ್ಕೆ, ಭಯೋತ್ಪಾದಕರನ್ನ ತಯಾರು ಮಾಡ್ತಾ ಇರುವಂತ ಕಾರ್ಖಾನೆ ಪಾಕಿಸ್ತಾನಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.